ಇಲ್ಲಿರುವಂತಹ ಹಗರಣಗಳನ್ನ ಆದಷ್ಟು ಬೇಗ ಅದಕ್ಕೆ ಒಂದು ತಾರ್ಕಿಕ ಹಂತಕ್ಕೆ ತಗೊಂಡೋಗಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನ ನೇರವಾಗಿ ಹೇಳುವಂಥದ್ದನ್ನ ಆಗ್ಲಿಲ್ಲ ಅಂದ್ರೆ, ಶಿಕ್ಷಣ ಕ್ಷೇತ್ರದಲ್ಲೂ ನೀವು ಮಾಡ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯದ ಸ್ಥಿತಿ ಅಧೋಗತಿ ಆಗುತ್ತೆ. ಮತ್ತು ಕುವೆಂಪು ವಿಶ್ವವಿದ್ಯಾಲಯದ ಇದ್ರದ್ದೇ ಆದಂತಹ ಇತಿಹಾಸ ಇದೆ. ಹಾಗಾಗಿ ದಯಮಾಡಿ ಉನ್ನತ ಶಿಕ್ಷಣ ಸಚಿವರು ಆದಷ್ಟು ಬೇಗ, ಬರೇ ಇದೊಂದೇ ವಿಶ್ವವಿದ್ಯಾಲಯ ಅಲ್ಲ, ಕರ್ನಾಟಕದಲ್ಲಿ ಹಲವಾರು ವಿಶ್ವವಿದ್ಯಾನಿಲಯದ ಸ್ಥಿತಿ ಆ ರೀತಿ ಆಗ್ತಾ ಇರುವಂತದ್ದು ಕಂಡು ಬಂದಿದೆ. ಕುವೆಂಪು ವಿಶ್ವವಿದ್ಯಾನಿಲಯವನ್ನ ನೀವೇ ಸರಿಪಡಿಸ್ಬೇಕು. ಆಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಡಿ. ಈ ರೀತಿ ಏನೋ ಚಾನ್ಸಲರ್ನ ಸಿ ಎಂ ಮಾಡೋದು, ಸಿ ಎಂಗೆ ಬಹಳ ಅವರು ಅವರ ಬಿಲ್ಲನ್ನ ಪಾಸ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಸಿ ಎಂಗೆ ಇಡೀ ರಾಜ್ಯದ ಪರಿಸ್ಥಿತಿ ಗೊತ್ತಿರುತ್ತೆ, ಹಾಗಾಗಿ ನಾವು ವಿಶ್ವವಿದ್ಯಾನಿಲಯಗಳಲ್ಲಿ ಸಿ ಎಂ ಅನ್ನ ಚಾನ್ಸಲರ್ ಆಗಿ ಮಾಡ್ತೀವಿ. ಅವ್ರಿಗೆ ಬಹಳ ಸಮಯ ಇದೆಯಲ್ಲ ಸ್ವಾಮಿ, ಅವ್ರಿಗೆ ಬಹಳ ಸಮಯ ಇದೆಯಲ್ಲ, ನಿಮ್ ಸಮಯ ಕೊಡಿ. ಸಿ ಎಂ ಟೈಮ್ ಕೇಳ್ತಿಲ್ಲ ನಾನು, ನಿಮ್ ಸಮಯ ಕೊಡಿ. ಒಂದು ವಿಶ್ವವಿದ್ಯಾನಿಲಯಕ್ಕೆ, ಬೇರೆ ಇನ್ನೊಂದು ವಿಶ್ವವಿದ್ಯಾನಿಲಯಕ್ಕೆ ಚಾನ್ಸಲರ್ ಆಗಿ ಸಿ ಎಂ ಅನ್ ಮಾಡಕ್ಕಾಗತ್ತೆ. ನಾಳೆ ನೀವೇ ಆಗ್ಬಿಡಿ, ನಮಗೇನು ತೊಂದರೆ ಇಲ್ಲ. ನಿಮ್ದೇ ಸರ್ಕಾರ, ನಿಮ್ದೇ ಇದು ನೂರ ಮೂವತ್ತಾರು ಸೀಟನ್ನು ಗೆದ್ದಿದ್ದೀವಿ ಅಂತ ಅಹಂಕಾರ ಇದ್ರೊಳಗೆ ನೀವು ಮಾಡ್ತಾ ಇರುವಂತದ್ದನ್ನು ನಿಜವಾಗ್ಲೂ ನಾವು ಖಂಡಿಸ್ತೀವಿ. ಆದಷ್ಟು ಬೇಗ ಉನ್ನತ ಶಿಕ್ಷಣ ಸಚಿವರು ಶಿವಮೊಗ್ಗಕ್ಕೆ ಕುವೆಂಪು ವಿಶ್ವವಿದ್ಯಾಲಯದ ಬಗ್ಗೆ ಬರಬೇಕಾಗಿ ಕೇಳ್ಕೊಂತೇನೆ. ಇನ್ನೊಂದು, ನಮ್ಮ ರಾಜ್ಯ ಅವಾಗಲೇ ಹೇಳಿದೆ, ಸಾವಿರದ ಒಂಬೈನೂರ ಎಂಬತ್ತೇಳು ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿದ್ದು ಅಂತ. ಯಾತಕ್ಕೋಸ್ಕರ ಅಂದ್ರೆ ನಮ್ಮ ಶಿವಮೊಗ್ಗದ ಇನ್ಚಾರ್ಜ್ ಮಿನಿಸ್ಟರ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬೇರೆ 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 ಈ ರೀತಿಯಾದಂತಹದನ್ನೆಲ್ಲ ಹೇಳೋವಂಥದ್ದನ್ನು ಕೂಡ ಆಗಿದೆ. ದಯಮಾಡಿ, ನಾನೊಬ್ಬ ವಿಧಾನ ಪರಿಷತ್ ಸದಸ್ಯ, ನಾನು ಈ ಸಾಮಾಜಿಕ ಕೆಲಸ ಮಾಡ್ಕೊಂಡು ಬಂದಿರುವಂಥದ್ದು. ಹಿಂದೆ ಸೊರಬದಲ್ಲಿ ನಾನು ಇನ್ಚಾರ್ಜ್ ಆಗಿ ಪಕ್ಷದ ಪಕ್ಷದಿಂದ ಚುನಾವಣೆಗೆ ಹೋದಂಥ ಸಂದರ್ಭದಲ್ಲಿ ಹೇಳಿದ್ರು, ಏ ಎಲ್ಲ ಏನೋ ವೇಸ್ಟ್ ಫೆಲೋಸ್ ಈ ಥರದ್ದೆಲ್ಲ ಪದಗಳನ್ನೆಲ್ಲ ಯೂಸ್ ಮಾಡಿದ್ರು. ನಾವೆಲ್ಲ ಅವ್ರ ಬಗ್ಗೆ ಟೀಕೆಗಳನ್ನು ಮಾಡಿದಾಗ ಅವಾಗಲೂ ಹೇಳಿದ್ದೆ, ಅವಾಗ್ಲೂ ನಾನೇನು ಮಾತಾಡಿರ್ಲಿಲ್ಲ, ಅಲ್ಲ ಅಲ್ಲ ಅಲ್ಲೂ ಕೂಡ ಕೇಳಿದ್ರು, ಹೇಳಿರ್ಲಿಲ್ಲ. ನಿಮ್ಮ ಮಾತಿಗೆ ಲಗಾಮು ಹಾಕೊಳ್ಳಿಲ್ಲ ಅಂದ್ರೆ ಇವತ್ತು ನೀವು ನಮ್ಮ ಶಿವಮೊಗ್ಗದ ಲೋಕಸಭಾ ಸದಸ್ಯರ ಬಗ್ಗೆ ಮಾತಾಡ್ತಾ ಇರೋದು ನೋಡಿದ್ರೆ ಶಿವಮೊಗ್ಗದ ಜನತೆನೇ ಒಂದ್ ದಿವಸ ನಿಲ್ಲಿಸ್ತಾರೆ ನಿಮ್ಮನ್ನ ಎಲ್ಲರ ಒಂದ್ ಕಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.